ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ವಿಶ್ವ ಕ್ಯಾನ್ಸರ್ ಜಾಗೃತಿ ದಿನದ ಅಂಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್ ವತಿಯಿಂದ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಬೃಹತ್ ಜಾಥಾವನ್ನು ಬೀದರ್ ನಗರದಲ್ಲಿ ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ದಾನೇಶ್ವರ್ ನಿರ್ಗುಡಿ ಅವರು ಉದ್ಘಾಟಿಸಿ ಹಸಿರು ಧ್ವಜ ತೋರಿಸುವ ಮೂಲಕ ಜಾಥಾಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ಶಂಕರಪ್ಪ ಬೊಮ್ಮರವರು ಮಾತನಾಡುತ್ತಾ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಪ್ರಮಾಣವು ಜಗತ್ತಿನಾದ್ಯಂತ ಅತಿ ತೀವ್ರವಾಗಿ ಹೆಚ್ಚುತ್ತಿದ್ದು, ಇದಕ್ಕೆ ಮುಖ್ಯವಾಗಿ ತಂಬಾಕು ಸೇವನೆ, ಅನಾರೋಗ್ಯಕರ ಜೀವನ ಶೈಲಿ, ಅಧಿಕ ತೂಕ ಮತ್ತು ಮದ್ಯಪಾನ ಸೇವನೆ ಆದಿ ಮುಖ್ಯ ಕಾರಣಗಳಾಗಿದ್ದು, ಪುರುಷರಲ್ಲಿ ಪ್ರಮುಖವಾಗಿ ಶ್ವಾಸಕೋಶ, ಜಠರ ಮತ್ತು ಅನ್ನನಾಳ ಹಾಗೂ ಪ್ರೋಸ್ಟೇಟ್ ಕ್ಯಾನ್ಸರ್ಗಳು ಹಾಗೂ ಮಹಿಳೆಯರಲ್ಲಿ ಅಧಿಕವಾಗಿ ಸ್ತನ ಮತ್ತು ಗರ್ಭಕಂಠವು ಕ್ಯಾನ್ಸರ್ನ ಪ್ರಮುಖ ತಾಣಗಳಾಗಿವೆ ಎಂದು ತಿಳಿಸಿ, ಜನರು ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸಬೇಕು ಎಂದು ತಿಳಿಸಿದರು. ಈ ಜಾಥಾವು ಬೆಳಗ್ಗೆ 10 ಗಂಟೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಬೀದರ್ನಿಂದ ಪ್ರಾರಂಭವಾಗಿ ಜನವಾಡ ರಸ್ತೆ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದ ಮೂಲಕ 11 ಗಂಟೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಮುಕ್ತಾಯಗೊಳಿಸಲಾಯಿತು. ಈ ಜಾಥಾದಲ್ಲಿ ಎಸ್ಬಿ ಪಾಟೀಲ್ ದಂತ ವೈದ್ಯಕೀಯ ಸಂಸ್ಥೆ ಹಾಗೂ ಸರ್ಕಾರಿ ನರ್ಸಿಂಗ್ ಕಾಲೇಜ್ ಬ್ರಿಮ್ಸ್ ಬೀದರ್ ಸಂಸ್ಥೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡು ಭೀತಿ ಚಿತ್ರಗಳು, ಘೋಷಣೆಗಳ ಮೂಲಕ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸಿದರು. ಕಾರ್ಯಕ್ರಮವನ್ನು ಶ್ರೀಮತಿ ಅನಿತಾ ಅವರು ಸಂಚಾಲಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ಶಿವಶಂಕರ್ ಬಿ, ಜಿಲ್ಲಾ ಎನ್ವಿಬಿಡಿಸಿಪಿ ಅಧಿಕಾರಿಗಳು ಡಾಕ್ಟರ್ ರಾಜಶೇಖರ ಪಾಟೀಲ್, ಜಿಲ್ಲಾ ಕುಷ್ಠರೋಗ ನಿಯಂತ್ರಣ ಅಧಿಕಾರಿಗಳಾದ ಡಾಕ್ಟರ್ ಕಿರಣ್ ಪಾಟೀಲ್, ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು doctor Dilip Dongre, doctor Sangeetha, doctor Siddanna Gowda, doctor Veeresh Biradar, ಜಿಲ್ಲಾ ಸರ್ವೇಕ್ಷಣಾ ಘಟಕದ ಸಿಬ್ಬಂದಿಗಳು ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫೆಬ್ರವರಿ 4ರಂದು ನಾವು ವಿಶ್ವ ಕ್ಯಾನ್ಸರ್ ದಿನಾಚರಣೆ ಆಚರಿಸ್ತೇವೆ. ಈ ವರ್ಷದ ವೇದವಾಕ್ಯ ಆರೈಕೆ ಅಂತರವನ್ನು ಕಡಿಮೆಗೊಳಿಸೋದು. ಪ್ರತಿ ವರ್ಷ ದೇಶದಲ್ಲಿ ಕ್ಯಾನ್ಸರ್ನಿಂದ ಅಂದಾಜಿಸಲಾಗಿದೆ, ಸಾವುಗಳನ್ನು ಸಂಭವಿಸುವೆಂದು ಅಂದಾಜಿಸಲಾಗಿದೆ. ಮತ್ತು ಪ್ರತಿ ವರ್ಷ ಕ್ಯಾನ್ಸರ್ನ ಹೊಸ ಕೇಸುಗಳು 13,09,000 ಈ ವರ್ಷವಿವೆ. ಇನ್ನು 2025ರವರೆಗೆ ಇದರ ಪ್ರಮಾಣವನ್ನು 15,70,000ಕ್ಕೆ ಏರುವ ಸಂಭವವಿರುತ್ತದೆ. ಅದೇ ರೀತಿ ಕರ್ನಾಟಕದಲ್ಲಿ ಪ್ರತಿ ವರ್ಷ 78,380 ಹೊಸ ಪ್ರಕರಣಗಳು ಕಂಡುಬರುತ್ತದೆ. ಪುರುಷರಲ್ಲಿ ಮೇನ್ಲಿ ಶ್ವಾಸಕೋಶ, ಜಠರ ಮತ್ತು ಬಾಯಿ ಕ್ಯಾನ್ಸರ್ ಮತ್ತು ಪ್ರೋಸ್ಟೇಟ್ ಜಾಸ್ತಿ ಕಾಣಿಸ್ತದೆ. ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರು, ಗರ್ಭಕೋಶ ಮತ್ತು ಅಂಡಾಶಯ ಕ್ಯಾನ್ಸರ್ಗಳು ಹೆಚ್ಚಾಗಿ ಕಾಣಿಸ್ತವೆ. ಇದನ್ನು 1/3 ಕೇಸಸ್ಸು ನಾವು ಅರ್ಲಿ ಡಿಟೆಕ್ಷನ್ ಮಾಡಿ ಕಡಿಮೆ ಮಾಡ್ಬೋದು. ಮತ್ತು ಇನ್ನೂ 1/3 ಕೇಸಸ್ಸು ಕರೆಕ್ಟಾಗಿ ಪ್ರಾಂಪ್ಟ್ ಟ್ರೀಟ್ಮೆಂಟ್ ಮಾಡಿದ ಮೇಲೆ ಆ ಸಾವುಗಳನ್ನು 1/3% ಎಂಬುದು ಕಡಿಮೆಗೊಳಿಸ್ಬೋದು. ಕಾರಣಗಳು ಏನು ಕ್ಯಾನ್ಸರ್ ಆಗ್ಲಕ್ಕ ಅಂತಂದ್ರೆ, ಅತಿ ಹೆಚ್ಚು ತೂಕ ಉಳ್ಳವರು ಒಂದು, ಕಡಿಮೆ ತರಕಾರಿ, ಕಡಿಮೆ ಪ್ರಮಾಣದಲ್ಲಿ ತರಕಾರಿ ಅಥವಾ ಹಣ್ಣು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಆಗುತ್ತೆ. ಮತ್ತು ಕಡಿಮೆ ದೈಹಿಕ ಚಟುವಟಿಕೆ ಮಾಡುವವರಲ್ಲಿ ಈ ಕಾಯಿಲೆ ಕಾಣಿಸ್ತದೆ. ಮತ್ತು ನಾಲ್ಕನೇ ಕಾರಣ ಏನಂದ್ರೆ ತಂಬಾಕು ಸೇವನೆ, ಐದನೇ ಕಾರಣ ಮದ್ಯಪಾನ, ಮತ್ತು ಇದಲ್ಲದೆ ಕ್ಷಕಿರಣ, ಅಲ್ಟ್ರಾ ರೇಡಿಯೋಗ್ರಾಫು, ವಾಯು ಮಾಲಿನ್ಯ ಮತ್ತು ಗೃಹ ಬಳಕೆ, ಇವು ಕಟ್ಟಿಗೆ ಇದ್ದಲು ಅದು ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಆಗ್ತದೆ ಅಂತಂದು. ಯಾವ ಥರ ನಾವು ಈ ಕ್ಯಾನ್ಸರ್ ಮುಕ್ತಗೊಳಿಸ್ಬೇಕು ಅಂತಂದ್ರೆ ಎಲ್ಲ ಜನರಿಗೆ ಇದರ ಬಗ್ಗೆ ಅರಿವು ಕೊಡಬೇಕು ಮತ್ತು ಶೀಘ್ರದಲ್ಲಿ ಪತ್ತೆ ಹಚ್ಚಬೇಕು. ಪ್ರಾಂಪ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಇದರಲ್ಲಿ ಕ್ಯಾನ್ಸರ್ ಬಂದಲ್ಲಿ ಸಾವಿನ ಪ್ರಮಾಣವನ್ನು ಹೆಚ್ಚಿಸ್ಬೋದು, ಅವರ ಆಯುಷ್ಯವನ್ನು ಹೆಚ್ಚು ಮಾಡ್ಬೋದು ಅಂತಂದು ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ಶಂಕರಪ್ಪ ಬೊಮ್ಮ ಅಂತ, ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್. ಧನ್ಯವಾದ. ಈಗಂದು ಇದು ಜಾಥಾ ಪ್ರತಿ ವರ್ಷದಪ್ಪಲೆ ನಮ್ಮ ಸಿಬ್ಬಂದಿಯವರು ಎಲ್ಲ, ಇದು ಡೆಂಟಲ್ ಕಾಲೇಜಿನವರು, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳನ್ನು ಕೂಡಿಕೊಂಡು ಈ ಜಾಥಾವನ್ನು ಆಯೋಜನೆ ಮಾಡಿದೆವು. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಸಲುವಾಗಿ ನಮ್ಮ DHO ಸರಿಗೆ, ಎಲ್ಲ ಪ್ರೋಗ್ರಾಮ್ ಆಫೀಸರು ಮತ್ತು ಎಲ್ಲ ಸಿಬ್ಬಂದಿಗಳು ಮತ್ತು ಎಲ್ಲ ಮಕ್ಕಳಿಗೆ ಮತ್ತು ಎಲ್ಲ ಕಾಲೇಜಿನ ದವರನ್ನು ಧನ್ಯವಾದ ತಿಳಿಸ್ತೇನೆ. ನನ್ನ ಹೆಸರು ಡಾಕ್ಟರ್ ಶಂಕರಪ್ಪ ಬೊಮ್ಮ ಅಂತ, ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರ್, ಬೀದರ್.
ಜನ ವಿದ್ಯಾರ್ಥಿಗಳೇ ಮತ್ತು ನನ್ನ ಇಲಾಖೆಯಿಂದ ಎಲ್ಲ ಪ್ರೋಗ್ರಾಮ್ ಆಫೀಸರೇ ಮತ್ತು ಎಲ್ಲ ಸಿಬ್ಬಂದಿಯವರೇ ಮತ್ತು ಮಾಧ್ಯಮದ ಪ್ರತಿನಿಧಿಗಳಿಗೆ ನನ್ನ ಎಲ್ಲ ನಮಸ್ಕಾರಗಳು. ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಕೂಡ ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ಮೂಡಿಸ್ತಾ ಇದ್ದೇವೆ. ಇದು ಜಿಲ್ಲಾ ಮಟ್ಟದಲ್ಲಿ, ಪ್ರಾಥಮಿಕ ಆರೋಗ್ಯ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಎಲ್ಲ ಕಡೆ ನಡೆಯುತ್ತೆ. ಈ ಕ್ಯಾನ್ಸರನ್ನು ಮಾರಕ ರೋಗ ಯಾಕೆ ಬರುತ್ತೆ, ಇದ್ರ ಬಗ್ಗೆನ ಜನರಲ್ಲಿ ಅರಿವು ಮಾಡ್ಕೊಳ್ಳೋದು ಇದು ಮುಖ್ಯ ಉದ್ದೇಶ. ಕ್ಯಾನ್ಸರ್ ಬರದಂಗೆ ನೋಡ್ಕೋಬೇಕು. ಕ್ಯಾನ್ಸರ್ ಬಂದಿದ ಮೇಲೂ ಕೂಡ ಯಾವ ಥರ ಚಿಕಿತ್ಸೆ ತಗೋಬೇಕು, ಯಾವ ಥರ ಫಸ್ಟ್ ಸ್ಟೇಜಲ್ಲಿ ಡಿಟೆಕ್ಷನ್ ಮಾಡಿಬಿಟ್ಟು ನಾವು ಚಿಕಿತ್ಸೆನ ಪಡಿಬೋದು. ಇದು ಮೂಲ ಉದ್ದೇಶ ಈ ರ್ಯಾಲಿಯಲ್ಲಿ ಮತ್ತು ಸಮಾಜದಲ್ಲಿ ಜಾಗೃತಿ ಮಾಡೋದು. ಮತ್ತು ಕ್ಯಾನ್ಸರ್ ಯಾಕೆ ಬರ್ತಾ ಇದೆ ಅಂದರೆ ನಾವು ಜನರಲ್ಲಿ ತಿಳ್ಕೋಬೇಕು. ನೀವು ನಮ್ಮ ಆಹಾರ ಪದ್ಧತಿ, ನಮ್ಮ ಲೈಫ್ ಸ್ಟೈಲು ಎಲ್ಲ ಚೇಂಜ್ ಆಗಿದೆ. ನಾವು ಮೊದಲು ಹೆಂಗಿರ್ತಾ ಇದ್ದೀವಿ, ಭಾಳಷ್ಟು ಚೇಂಜ್ ಆಗಿದೆ. ಈ ವಾಯುವಲ್ಲಿ ಮಾಲಿನ್ಯ, ನಮ್ಮ ಆಹಾರದಲ್ಲಿ ಮಾಲಿನ್ಯ, ನೀರಲ್ಲಿ ಮಾಲಿನ್ಯ, ಈ ಕೆಲವು ಕಾರಣದಿಂದ ಮತ್ತು ನಾವು ಪ್ರಕೃತಿ ರೂಪದಲ್ಲಿ ನಾವು ಏನು ನಾವೇ ಏನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಈ ತಂಬಾಕು ಸೇವನೆ ಆಗಲಿ, ಸಾರಾಯಿ ಆಗಲಿ, ಇನ್ನಿತರ ತಂಬಾಕು ರಹಿತ ಏನು ನಾವು ತಂಬಾಕು ಸಹಿತ ಪದಾರ್ಥನ ತಗೋತಾ ಇದ್ದೀವಿ. ಇದರಿಂದನೇ ಬಾಯಿ ಕ್ಯಾನ್ಸರ್ಗಳು ಆಗಲಿ, ಹೊಟ್ಟೆ ಕ್ಯಾನ್ಸರ್ಗಳಾಗಲಿ, ಲಿವರ್ ಕ್ಯಾನ್ಸರ್ ಆಗಲಿ, ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಹೆಂಗೆ ಒಂದು ಜನರೇಷನಲ್ಲಿ ಯಂಗ್ ಹುಡುಗರಲ್ಲಿ ಕೂಡ ಈ ಆಹಾರ ಪದ್ಧತಿಯಿಂದ ಲಿವರ್ ಕ್ಯಾನ್ಸರ್ಸ, ಲಿವರ್ ಫೇಲ್ಯೂರ್ ಪೇಷಂಟ್ಸನ್ನು ಭಾಳ ನೋಡ್ತಾ ಇದ್ದೀವಿ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ, ನಮ್ಮ ಆಸ್ಪತ್ರೆಯಲ್ಲೂ ಕೂಡ. ಸೊ ಇದಕ್ಕಾಗಿ ಜನರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಯಾವುದು ರೋಗ ಬರೋಕ್ಕಿಂತ ಮುಂಚೆನೇ ಅದು ಯಾಕೆ ಬರುತ್ತೆ ಅಂತ ಇದ್ರ ಬಗ್ಗೆ ನಾವು ತಿಳ್ಕೊಂಡು ನಮ್ಮ ಆಹಾರ ಪದ್ಧತಿನ ಮತ್ತು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ನಾವು ಆಯುಷ್ಯನ ಇನ್ನೂ ಹೆಚ್ಚು ಮಾಡಬೇಕು ಅಂತ ನಾನು ಎಲ್ಲ ಜನರಲ್ಲಿ ನಾನು ನಮ್ಮ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೆ ನಾನು ಮನವಿ ಮಾಡ್ಕೋತೇನೆ. ಧನ್ಯವಾದ. ನನ್ನ ಹೆಸರು ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಣ ಅಂತ. ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗೆ ಸೇವೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.